Audio Jungle.
TEJ PRABHU NEWSಗೆ ಸ್ವಾಗತ. ಹನ್ನೊಂದನೆಯ ಸತೀಶ್ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಮಕನಮರಡಿ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಸತೀಶ್ ಜಾರಕಿಹೊಳಿ ಪ್ರಾಯೋಜಕತ್ವದಲ್ಲಿ ಇದೇ ದಿನಾಂಕ ಇಪ್ಪತ್ತ್ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ದಿನ ಎನ್ ಎಸ್ ಎಸ್ ಪ್ರೌಢಶಾಲೆ ಆವರಣದಲ್ಲಿ ಆಯೋಜಿಸಲಾಗಿದೆ. ಯಮಕನಮರಡಿಯಲ್ಲಿ ಈ ಕಾರ್ಯಕ್ರಮ ವಿಶೇಷವಾಗಿ ಮತ್ತು ಭವ್ಯವಾಗಿ ಈ ವರ್ಷ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಪ್ರೌಢಶಾಲೆ, ಕಾಲೇಜು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ಕೊಡಲಾಗಿದ್ದು, ಗಾಯನ, ಜಾನಪದ ಗಾಯನ, ಸಮೂಹ ನೃತ್ಯ, ಜಾನಪದ ನೃತ್ಯ, ಭಾಷಣ ಸ್ಪರ್ಧೆಗಳು ಆಯೋಜಿಸಲಾಗಿದ್ದು, ವಿದ್ಯಾರ್ಥಿಗಳಿಗಾಗಿ ಸುಮಾರು ಹತ್ತು ಲಕ್ಷ ರೂಪಾಯಿ ಒಳಗೆ ವೆಚ್ಚದಲ್ಲಿ ಭವ್ಯ ವೇದಿಕೆ ಹಾಗೂ ಶ್ರೀಗಳ ಸಮ್ಮುಖದಲ್ಲಿ ಅನೇಕ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಉದ್ಘಾಟನಾ ಸಮಾರಂಭಗಳು ಜರುಗಲಿದ್ದು, ಹದಿಮೂರರಂದು ಸಂಜೆ ನಾಲ್ಕು ಗಂಟೆಗೆ ನಿಡಸೋಸಿಯ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಯಮಕನಮರಡಿ ಹುಣಸಿಕೊಳ್ಳ ಮಠದ ಪರಮಪೂಜ್ಯ ಉಳ್ಳಾಗಡ್ಡಿ ಖಾನಾಪುರದ ಶ್ರೀಗಳು ಆಗಮಿಸಲಿದ್ದು, ದಿನಾಂಕ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಅಂತಿಮ ಸ್ಪರ್ಧೆ ಬಹುಮಾನ ವಿತರಣೆ ಕಾರ್ಯಕ್ರಮವಿದ್ದು, ಕಾರ್ಯಕ್ರಮದಲ್ಲಿ ಹತ್ತರಗಿ ಕಾರಿಮಠದ ಪೂಜ್ಯರಾದ ಮತ್ತು ಆನಂದ್ ಮಹಾರಾಜರು ಗೋಸಾವಿ, ಬಸವಶ್ರೀ ಮಹಾಸ್ವಾಮಿಗಳು ಬೆಳವಿ, ಹತ್ತರಗಿ ಕಾರಿಮಠದ ಗುರುಸಿದ್ಧ ಮಹಾಸ್ವಾಮಿಗಳು ಉಪಸ್ಥಿತರಿರುವರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗುವುದು ಎಂದು ಪತ್ರಿಕಾಗೋಷ್ಠಿ ಅಧ್ಯಕ್ಷ ವಹಿಸಿ ಕಿರಣ್ ಸಿಂಗ್ ರಜಪೂತ್ ಮಾತನಾಡಿದರು. ಅದರಂತೆ ವೀರಣ್ಣ ಬಿಸಿರೊಟ್ಟಿ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ದಸ್ತಗೀರ್ ಬಸ್ತಾಪುರಿ, ರಾಜು ಮರ್ಯಾಳಿ, ಗಿರೀಶ್ ಮಿಶ್ರಕೋಟೆ, ಹತ್ತರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಮೀರ್ ಬೇಪಾರಿ, ಸುರೇಶ್ ಜೋರಾಪುರಿ ಮತ್ತಿತರರು ಉಪಸ್ಥಿತರಿದ್ದರು. ಸವಿಸ್ತಾರ ಮಾಹಿತಿ ಈ ಒಂದು ವಾಹಿನಿಗೆ ನೀಡಿದರು. TEJ PRABHU NEWS, Yamakanamardi.
ಜಗದ್ಗುರುಗಳು ಹಾಗೂ ಶಟಸ್ಥಲ ಬ್ರಹ್ಮ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಉಳ್ಳಾಗಡ್ಡಿ ಖಾನಾಪುರ್ ಹಾಗೂ ಶ್ರೀ ಸಿದ್ಧ ಬಸವೇಶ್ವರ ದೇವರು ಜಗದ್ಗುರು ಸಿದ್ಧ ಸಂಪಾದನಾ ವಂಶಿಕೊಳ ಮಠ ಯಮಕನಮರಡಿ ಈ ಮೂರು ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದಲ್ಲಿ ಹಾಗೂ ಹತ್ತರ್ಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಯಮಕನಮರಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ಸಮ್ಮುಖದಲ್ಲಿ ಮೊದಲನೇ ದಿನದ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಜರುಗ್ತಿದೆ. ಅವತ್ತು ಪ್ರಥಮ ದಿನದ ಕಾರ್ಯಕ್ರಮದಲ್ಲಿ ಸುಮಾರು ಸರಿಯಾಗಿ ಸಾಯಂಕಾಲ ಐದು ಗಂಟೆಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಮೊದಲನೇ ಇಪ್ಪತ್ತ್ ಮೂರನೇ ತಾರೀಕು ದಿನದ ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಜಾನಪದ ಗಾಯನ, ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗಾಯನ ಸ್ಪರ್ಧೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಗಾಯನ ಸ್ಪರ್ಧೆ, ಪ್ರೌಢಶಾಲಾ ವಿಭಾಗದ ಜಾನಪದ ನೃತ್ಯ ಹಾಗೂ ಪ್ರಾಥಮಿಕ ಶಾಲೆಯ ಸಮೂಹ ನೃತ್ಯ, ಹೀಗೆ ಈ ಐದು ಕಾರ್ಯಕ್ರಮಗಳು ಅವತ್ತಿರ್ತದೆ. ಹಾಗೂ ಆ ಎಲ್ಲ ವಿಜೇತರಿಗೆ ಅವತ್ತಿನ ದಿನ ಬಹುಮಾನ ವಿತರಣೆ ಕೂಡ ಅವತ್ತು ಜರುಗ್ತಿದೆ. ಹಾಗೂ ಇಪ್ಪತ್ನಾಲ್ಕನೇ ತಾರೀಕು ಜರುಗತಕ್ಕಂತ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಸುಕ್ಷೇತ್ರ ಕಾರಿಮಠ ಹತ್ತರಗಿ ಹಾಗೂ ಶ್ರೀ ಆನಂದ ಗೋಸಾವಿ ಮಹಾರಾಜರು ಹರಿಮಂದಿರ್ ಹತ್ತರಗಿ ಹಾಗೂ ಶ್ರೀ ಪೂಜ್ಯ ಶರಣ ಬಸವದೇವರು ಬಸವ ಬೆಳವಿ, ಈ ಮೂವರು ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದಲ್ಲಿ ಇಪ್ಪತ್ತ ನಾಲ್ಕನೇ ತಾರೀಕಿನ ಕಾರ್ಯಕ್ರಮ ಜರುಗ್ತದೆ. ಅವತ್ತಿನ ಕಾರ್ಯಕ್ರಮದ ವಿವರ ಹಾಗೆ ಸಾಯಂಕಾಲ ಅದು ಅದೇ ದಿನ ಕೂಡ ಐದು ಐದು ಗಂಟೆಗೆ ಕಾರ್ಯಕ್ರಮ ಸರಿಯಾಗಿ ಪ್ರಾರಂಭ ಆಗ್ತದೆ. ಅವತ್ತು ಕಾಲೇಜು ಜಾನಪದ ಗಾಯನ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಜ- ಗಾಯನ, ಪ್ರಾಥಮಿಕ ಜಾನಪದ ಗಾಯನ, ಕಾಲೇಜು ಸಮೂಹ ನೃತ್ಯ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸಮೂಹ ನೃತ್ಯ, ಈ ಎಲ್ಲ ಐದು ಕಾರ್ಯಕ್ರಮಗಳು ಅವತ್ತಿರುತ್ತವೆ. ಅದೇ ದಿನ ನಾವು ಸುಮಾರು ಐದು ಜ- ಆರು ಜನ ವಿಶೇಷ ಸಾಧಕರಿಗೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಪರವಾಗಿ ಐದು ಆರು ಜನ ಸಾಧಕರನ್ನ ಗುರುತಿಸಿ ಈ ಶಿಕ್ಷಣ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಕ್ರೀಡೆ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಆರು ಜನ ಸಾಧಕರನ್ನ ಗುರುತಿಸಿ ಆರು ಜನ ಸಾಧಕರಿಗೆ ಅವತ್ತು ವೇದಿಕೆ ಮೇಲೆ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದರೊಟ್ಟಿಗೆ ಅವತ್ತಿನ ದಿನ ಸಾಯಂಕಾಲ ಈ ಕಾರ್ಯಕ್ರಮದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮದ ಸಮಾರೋಪ ನುಡಿಗಳನ್ನ ಆಡ್ತಾರೆ. ಅದರೊಟ್ಟಿಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷದಂಗೆ ಸುಮಾರು ಅರವತ್ತು ಬೈ ನಲವತ್ತು ಅಡಿ, ಎರಡು ಸಾವಿರದ ನಾಲ್ಕುನೂರು ಚದರ್ ಅಡಿಯ ಒಂದು ಬಹಳ ದೊಡ್ಡದಾದ ವೇದಿಕೆ ರೆಡಿ ಆಗ್ತಾ ಇದೆ. ಅದರೊಟ್ಟಿಗೆ ಸಂಗೀತದ ವ್ಯವಸ್ಥೆ, ಅದರೊಟ್ಟಿಗೆ ಲೈಟ್ ನ ವ್ಯವಸ್ಥೆ, ಸುಮಾರು ಎರಡು ಬೃಹತ್ ಆಕಾರದ ಎಲ್ ಇ ಡಿಗಳ ವ್ಯವಸ್ಥೆ, ಆಸನದ ಸುಮಾರು ಹತ್ತು ಸಾವಿರ ಜನರು ಕೂತ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಆಸನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ತಮ್ಮ ಮಾಧ್ಯಮದ ಮೂಲಕ ಈ ಸುತ್ತಮುತ್ತಲಿನ ಯಮಕನಮರಡಿ ಕ್ಷೇತ್ರದ ಮಹಾಜನತೆಗೆ, ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ, ಕಲಾಭಿಮಾನಿಗಳಿಗೆ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದರೊಟ್ಟಿಗೆ ತಾವು ಮಾಧ್ಯಮದ ಮಿತ್ರರು ಇದಕ್ಕೆ ಸೂಕ್ತ ಪ್ರಚಾರ ನೀಡಿ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವು ಕೂಡ ಸಹಕರಿಸಬೇಕೆಂದು ಆಯೋಜನಾ ಸಮಿತಿಯ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.